Shivamogga ಪೊಲೀಸರ ಭರ್ಜರಿ ಬೇಟೆ ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಕಳೆದ ತಿಂಗಳ ಹದಿನೈದರಂದು shivamogga ಬಾಪೂಜಿ ನಗರದ ವಾಸಿಯಾದ ದಸ್ತಗಿರಿ ಖಾನ್ ಎಂಬುವರ ಮನೆ ಬೀಗ ಒಡೆದು ಖದೀಮರು ಸುಮಾರು ನೂರ ಇಪ್ಪತ್ತೇಳು ಗ್ರಾಂ ಚಿನ್ನವನ್ನ ಜೊತೆಗೆ ಹಣವನ್ನ ಕಳ್ಳತನ ಮಾಡಿದ್ರು. ಈ ಕುರಿತು ಕೋಟೆ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಕಳ್ಳರ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಕಳೆದ ತಿಂಗಳ ಮೂವತ್ತೊಂದರಂದು ಕಳ್ಳರನ್ನ ಬಂಧಿಸಿದ್ದಾರೆ. ಕಳ್ಳರಿಂದ ಸುಮಾರು ಏಳೂವರೆ ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಪ್ರಕರಣದ ಆರೋಪಿಗಳಾದ ಮೊಹಮ್ಮದ್ ರಫೀಕ್, ಅತಾವುಲ್ಲಾ ಎಂಬ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಕಳ್ಳರನ್ನ ಕೇವಲ ಹದಿನೈದು ದಿನದಲ್ಲಿ ಹಿಡಿದ ಪೊಲೀಸರ ಉತ್ತಮ ಕಾರ್ಯವೈಖರಿಯನ್ನ ಮೆಚ್ಚಿ ಎಸ್ಪಿ ಮಿಥುನ್ ಕುಮಾರ್ ಪ್ರಶಂಸಿಸಿದ್ದಾರೆ. shivamogga ದಲ್ಲಿ ಇತ್ತೀಚೆಗೆ ಕಳ್ಳರ ಹಾವಳಿ ಜಾಸ್ತಿಯಾಗಿದೆ. ಮನೆಗೆ ಬೀಗ ಹಾಕಿರೋದನ್ನೇ ಟಾರ್ಗೆಟ್ ಮಾಡಿಕೊಂಡು ಮನೆ ಬೀಗ ಬಡಿದು ಕಳ್ಳತನ ಮಾಡ್ತಾ ಇರುವಂತಹ ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾವೆ. ಇದೀಗ ಕಳೆದ ಹದಿನೈದು ದಿನದ ಹಿಂದೆ shivamogga ದ ಬಾಪೂಜಿ ನಗರದಲ್ಲಿ ದಸ್ತಗಿರಿ ಖಾನ್ ಅನ್ನುವರ ಮನೆ ಬೀಗವನ್ನ ಒಡೆದು ಸುಮಾರು ನೂರ ಇಪ್ಪತ್ತೇಳು ಗ್ರಾಂ ಚಿನ್ನವನ್ನ ಜೊತೆಗೆ ಹಣವನ್ನ ಕಳ್ಳತನ ಮಾಡ್ಕೊಂಡು ಖದೀಮರು ಪರಾರಿಯಾಗಿದ್ರು. ಈ ಕುರಿತು ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿತ್ತು. ಕೋಟೆ ಪೊಲೀಸರು ತನಿಖೆಯನ್ನ ಆರಂಭಿಸಿ ಕಳ್ಳರ ಜಾಡು ಹಿಡಿದು ಹೊರಟಾಗ ಜುಲೈ ಮೂವತ್ತೊಂದರಂದು ಕಳ್ಳರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಈ ಸಂದರ್ಭದಲ್ಲಿ ಏಳೂವರೆ ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಾದ ಮೊಹಮ್ಮದ್ ರಫೀಕ್ ಹಾಗೂ ಅತಾವುಲ್ಲಾ ಅನ್ನುವಂತ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಕೇವಲ ಹದಿನೈದು ದಿನದಲ್ಲಿ ಪೊಲೀಸರು ಕಳ್ಳರನ್ನ ಬಂಧಿಸಿರೋದ್ರಿಂದ ಎಸ್ಪಿ ಮಿಥುನ್ ಕುಮಾರ್ ಕೂಡ ಪ್ರಶಂಸನೆ ವ್ಯಕ್ತಪಡಿಸಿದ್ದಾರೆ.